My name is Gideon.
ನನ್ನ ಹೆಸರು ಗಿದ್ಯೋನ್, ಬೆಂಗಳೂರಿಂದ.
I'm from Bangalore.
ನನ್ನ ಸ್ಕೂಲ್ ಡೇಸ್ನಲ್ಲಿ ಬೇರೆ ಎಲ್ಲ ಮಕ್ಕಳಂತೆ ನನಗೂ ಕೂಡ ಒಂದು ದೊಡ್ಡ ಉದ್ಯಮಿ ಆಗಬೇಕು ಅನ್ನೋ ಒಂದು ಉದ್ದೇಶ ಇತ್ತು.
During my school days, I had uh, a big ambition to become an entrepreneur like every other kid.
ಹಾಗಾಗಿ ನನ್ನ ಸ್ಕೂಲ್ ಡೇಸ್ನಲ್ಲಿ ದೊಡ್ಡ ಉದ್ಯಮಿ ಆಗಬೇಕು ಅಂತ ಅದಕ್ಕೋಸ್ಕರ ಕೆಲಸ ಮಾಡಿದೆ.
During my school days, I wanted to become an entrepreneur and I started doing things.
ಹಾಗೆ ನಾನು college ಓದಬೇಕಾದ್ರೆ ನಾನು ನನ್ನದೇ ಆದಂಥ ಒಂದು ಸ್ವಂತ ಉದ್ಯಮವನ್ನು ಯಶಸ್ವಿಯಾಗಿ ಸ್ಥಾಪನೆ ಮಾಡಿದೆ.
So while I was pursuing my college, I successfully started and set up my own business.
ಆರಂಭದಲ್ಲಿ ಎಲ್ಲ ಚೆನ್ನಾಗೇ ಹೋಗ್ತಾ ಇತ್ತು.
And things were all going good.
ಮೊದಲ ವರ್ಷದ ಕೆಲಸ ಎಲ್ಲ ಚೆನ್ನಾಗೇ ಆಯಿತು.
Uh, for the first year of operations, uh, started good, and uh, things were all in place.
ಹಾಗೆ ಹೇಗೆ ಅದು ಇರಬೇಕಾಗಿತ್ತು ಅದೇ ರೀತಿ ನಡ್ಕೊಂಡು ಹೋಗ್ತಾ ಇತ್ತು. ನಂತರ ಏನಾಯಿತು ಅಂದರೆ, ನಾನು ಮೊದಲ ವರ್ಷದ ಆ ಕೆಲಸಗಳನ್ನೆಲ್ಲ ಮುಗಿಸಿದ ಮೇಲೆ ನಾನು ತುಂಬ ದೊಡ್ಡ ಸೋಲಿನಲ್ಲಿ ಇದ್ದೀನಿ, ದೊಡ್ಡ ನಷ್ಟವನ್ನು ಸಂಧಿಸ್ತಾ ಇದ್ದೀನಿ ಅನ್ನೋದು ನನಗೆ ಅರ್ಥ ಆಯಿತು.
Uh, later, what happened was after I completed uh, the first year of operations, I realized that uh, I'm in a very difficult, I incurred a huge loss in my business where I kept borrowing money from everybody and I had to pay salaries, pay rent, cover my other expenses.
ನಾನು ಮತ್ತೊಬ್ಬರಿಂದ ಸಾಲ ತಗೊಂಡು ಸಂಬಳ ಎಲ್ಲ ಕೊಟ್ಟು ಬಾಡಿಗೆ ಎಲ್ಲ ಕಟ್ಟಿ ನನ್ನ ಬೇರೆ ಖರ್ಚುಗಳನ್ನೆಲ್ಲ ನೋಡ್ಕೋತಾ ಇದ್ದೆ.
So it piled up and over a complete one year, uh, it had reached up to a stage where I had thirty-two lakhs of debts uh, at the age of twenty-three.
so ಅದು ಹಾಗೆ ಹೆಚ್ಚಾಗಿ ಒಂದು ವರ್ಷದಲ್ಲಿ ಅದರ ಒಟ್ಟು ಮೊತ್ತ ಮೂವತ್ತೆರಡು ಲಕ್ಷಗಳಾಗಿತ್ತು. ನನ್ನ ಇಪ್ಪತ್ತ್ಮೂರನೇ ವರ್ಷದಲ್ಲಿ ಅಷ್ಟು ಸಾಲ.
Uh, things were very difficult.
ವಿಷಯಗಳು ತುಂಬ ಕಠಿಣ ಆಗೋಯ್ತು.
Uh, you can imagine a twenty-three-year-old guy has thirty-two lakhs of uh, debts on his shoulders.
ಇಪ್ಪತ್ತ್ಮೂರು ವರ್ಷದ ಒಬ್ಬನ ಮೇಲೆ ಮೂವತ್ತೆರಡು lakh ಸಾಲ ಇದೆ ಅಂದರೆ ಹೇಗಿರುತ್ತೆ ಅಂತ ನೀವು ಯೋಚಿಸ್ಬೋದು.
Uh, the amount of pressure that I had gone through uh, was unimaginable.
ನಾನು ಹಾದು ಹೋದಂಥ ಒಂದು ಒತ್ತಡ ಊಹಿಸೋಕ್ಕೆ ಕೂಡ ಆಗಲ್ಲ. ಪರಿಸ್ಥಿತಿ ಇನ್ನೂ ಹದಗೆಡ್ತು.
More worse. Interest was piling up, people started chasing us left, right, and center.
ಬಡ್ಡಿ ಬೆಳೀತಾ ಇತ್ತು. ಜನರು ನಮ್ಮನ್ನ ಎಡಗಡೆ ಬಲಗಡೆ ಎಲ್ಲ ಕಡೆಯಿಂದ ಸುತ್ತುವರಿತಿದ್ರು. ಎಲ್ಲಿ ಹೋಗೋದಕ್ಕೂ ಎಲ್ಲಿ ಅಡಗಿಕೊಳ್ಳೋದಕ್ಕೂ ಅದನ್ನ ಹಿಂತಿರುಗಿಸೋದಕ್ಕೂ ಮಾರ್ಗ ಇಲ್ಲ.
No place to go, no place to hide, uh, no way to pay back.
ಜನರು ನಿಜವಾಗ್ಲೂ ನಮ್ಮನ್ನ ಹೊಡಿತಾ ಇದ್ರು, torture ಕೊಡ್ತಾ ಇದ್ರು.
You know, beating us, torturing us. They used to, you know, take me in a Scorpio, uh, you know, kidnap me, literally kidnap me, take me somewhere, back and drop me.
ನನ್ನನ್ನ ಸ್ಕಾರ್ಪಿಯೋದಲ್ಲಿ ತಗೊಂಡೋಗಿ ನಿಜವಾಗ್ಲೂ ಒಂದು ರೀತಿ ನನ್ನನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ಚೆನ್ನಾಗಿ ಒಡೆದು ತಂದು ಮನೆಗೆ ಬಿಡ್ತಾ ಇದ್ರು. ಈ ಥರ ಪರಿಸ್ಥಿತಿಯಲ್ಲಿ ನಾನು ಹಾದು ಹೋದೆ ಆ ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ.
So these are the kind of situations that I've been uh,
ಈ ರೀತಿಯಾಗಿ ಒಂದಿನ ಏನಾಯಿತು ಅಂದರೆ ವಿಷಯಗಳು ನಿಜವಾಗ್ಲೂ ಕೈಮೀರಿ ಹೋಯಿತು.
one fine day, what happened was things were literally out of control.
ಆದ್ದರಿಂದ ನಾವು ತೀರ್ಮಾನ ಮಾಡಿದ್ವು, ಇದರಿಂದ ಹೊರಗಡೆ ಬರಲಿಕ್ಕೆ ಆಗೋದೇ ಇಲ್ಲ.
We decided that, okay, there is no way out because obviously it's thirty-two lakhs.
ಯಾಕಂದರೆ ಮೂವತ್ತೆರಡು ಲಕ್ಷಗಳು ಹೊರಬರಲಿಕ್ಕೆ ಆಗೋದೇ ಇಲ್ಲ, ಮತ್ತು ನಮಗೆ ಯಾರಿಂದ ಯಾವುದೇ ಸಪೋರ್ಟ್ ಕೂಡ ಇಲ್ಲ.
There's no way out, and any support from anybody. So we decided, okay, it's time, uh, we can't take this pressure anymore, this stress anymore.
ಆದ್ದರಿಂದ ನಾವು ಡಿಸೈಡ್ ಮಾಡಿದ್ವು, ನಾವು ಇನ್ನೂ ಹೆಚ್ಚು ಈ ಒಂದು ಪ್ರೆಷರ್ನ, ಈ ಒಂದು ಒತ್ತಡನ ಸಹಿಸ್ಕೊಳ್ಳಿಕ್ಕಾಗಲ್ಲ. ನಾವು ನಮ್ಮ ಜೀವಿತವನ್ನು ಮುಗಿಸೋದಕ್ಕೆ, ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕೆ ತೀರ್ಮಾನ ಮಾಡ್ಕೊಂಡ್ವಿ.
We decided to, you know, finish our lives. We decided to commit suicide.
ಆ ರೀತಿ ನಾವೊಂದು Poisson ಬಾಟಲನ್ನು ತೊಗೊಂಡ್ವಿ.
So we decided to buy a bottle of poison, and then uh, we thought, just before taking our final step, Jesus calls and uh, pray one last That was
ಆದರೆ ಸರಿ, ಕೊನೆ ಹೆಜ್ಜೆಯನ್ನು ಇಡೋದಕ್ಕೆ ಮುಂಚೆ Jesus ಕಾಲ್ಸ್ಗೆ ಹೋಗಿ ಒಂದು ಕೊನೆಯದಾಗಿ ಪ್ರಾರ್ಥನೆ ಮಾಡೋಣ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಅದೇ ಮೊದಲ ಬಾರಿಗೆ ನಾನು ಜೀಸಸ್ ಕಾಲ್ಸ್ಗೆ ಹೋಗಿದ್ದು.
in the year two thousand fifteen.
ನಾನು Jesus calls Fraser ಟೌನಲ್ಲಿರೋ prayer ಟವರ್ಗೆ ಕಾಲಿಟ್ಟಾಗ ಅದು ಹಳೆ ಕಟ್ಟಡದಲ್ಲಿ ಇತ್ತು.
Jesus calls the
ಅಲ್ಲಿ ನಮಗಾಗಿ ಪ್ರಾರ್ಥನೆ ಮಾಡೋ ಪ್ರಾರ್ಥನಾ ವೀರರನ್ನ ಸಂಧಿಸಿದ್ವು.
for us.
ನಮಗಾಗಿ ಪ್ರಾರ್ಥಿಸಬೇಕಾದ್ರೆ ಅವರು ಹೇಳಿದ್ರು, ಏಸು ನಿಮಗಾಗಿ ದೊಡ್ಡ ಉದ್ದೇಶಗಳನ್ನ ಇಟ್ಟಿದ್ದಾರೆ ಮತ್ತು ಆತನು ಆತನ ರಾಜ್ಯಕ್ಕಾಗಿ ನಮ್ಮನ್ನ ದೊಡ್ಡ ಜೀವಂತ ಸಾಕ್ಷಿಗಳನ್ನಾಗಿ ಆರಿಸಿಕೊಂಡಿದ್ದಾನೆ, ವಿಷಯಗಳು ಬದಲಾಗುತ್ತೆ.
During the prayer, he said that God has plans for us, and for his kingdom will change.
ನನಗೆ ಯಾವುದೇ ನಿರೀಕ್ಷೆ ಕೂಡ ಇತ್ತಿಲ್ಲ, ಯಾಕಂದ್ರೆ ನಾವು ಇದನ್ನ ಮೂರು ತಿಂಗಳಿಂದ ಮಾಡ್ತಾ ಇದ್ವು.
Didn't have any hope
ಯಾವುದೇ ನಿರೀಕ್ಷೆ, ಯಾವುದೇ ಪ್ರತಿಫಲ, ಯಾವುದೇ ಪೂರಕ ಬದಲಾವಣೆಗಳು ಕೂಡ ಇರಲಿಲ್ಲ.
no hope,
ಅವರು ಪ್ರಾರ್ಥನೆ ಮಾಡಿ ಮುಗಿಸಿದ ಮೇಲೆ ನಾನು ಅಲ್ಲೇ ಕಾಯ್ತಾ ಇದ್ದೆ.
After the prayer, I was
ನಾನು ಕಾಯ್ಬೇಕಾದ್ರೆ ನನಗೆ ಒಂದು ಕಾಲ್ ಬಂತು.
wait, I received a call.
ನಾನು ಆ ಒಂದು ಘಟನೆಯ ಎರಡು ದಿನಗಳ ಹಿಂದೆ ಒಂದು ಇಂಟರ್ವ್ಯೂನ ಅಟೆಂಡ್ ಮಾಡಿದ್ದೆ.
Two days before that,
ಅವರು ರಿಜೆಕ್ಟ್ ಮಾಡಿದರು. ಯಾವುದೇ ಕೆಲಸದ ಅವಕಾಶ ಇಲ್ಲ ಅಂತ ಅವ್ರು ನನ್ನನ್ನು ರಿಜೆಕ್ಟ್ ಮಾಡಿದರು. ಆದರೆ Jesus calls prayer ಟವರಲ್ಲಿ ನಾನು ಕೂತಿದ್ದಾಗ ಅವರೇ ಕಾಲ್ ಮಾಡಿದರು.
called me and
ಅವರೇ ಕಾಲ್ ಮಾಡಿ ನೀವು ಶಾರ್ಟ್ ಲಿಸ್ಟ್ ಆಗಿದ್ದೀರಾ, ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳಿದರು.
you are shortlisted, you are selected.
ನೀವು ಬಂದು ತಕ್ಷಣ ಜಾಯಿನ್ ಆಗಿ ಅಂತ ಹೇಳಿದರು. ಆ ರೀತಿ ಅದು ನನ್ನ ಜೀವಿತದಲ್ಲಿ ಎಲ್ಲ ವಿಷಯಗಳು ಬದಲಾಗಲಿಕ್ಕೆ ಒಂದು ಮುಖ್ಯವಾದಂಥ ತಿರುವು ಆಗಿತ್ತು.
So that was the
ತಕ್ಷಣ ನಾನು ನನ್ನ ತಾಯಿಗೆ ಹೇಳಿದೆ, ಅವರು ನನ್ನನ್ನು ಶಾರ್ಟ್ ಲಿಸ್ಟ್ ಮಾಡಿ ನನ್ನನ್ನು ತಕ್ಷಣ ಜಾಯಿನ್ ಆಗಲಿಕ್ಕೆ ಹೇಳ್ತಿದ್ದಾರೆ. ಹಾಗೆ ಆ ಒಂದು ಸಮಯದಲ್ಲಿ ದೇವರು ನಮಗೆ ಏನು ಹೇಳಬೇಕು ಅಂತ ಇದರೋ ಅದನ್ನ ಆ prayer ವಾರಿಯರ್ ಹೇಳಿದ್ರು ಅಂತ ನಾನು ತಿಳ್ಕೊಂಡೆ.
that was the
ಒಂದು ಉದ್ದೇಶದಿಂದ ಆಯ್ದುಕೊಂಡಿದ್ದಾರೆ, ಅದು ಆತನ ರಾಜ್ಯಕ್ಕಾಗಿ ದೊಡ್ಡ ಒಂದು ಜೀವಂತ ಸಾಕ್ಷಿಗಳಾಗಿ ನಾವು ಇರಬೇಕೆಂಬುದಾಗಿ. ನಾನು ತುಂಬ ಕಷ್ಟಪಟ್ಟು ದುಡಿದೆ, ಯಾಕೆಂದರೆ ನನ್ನ ಆ ಒಂದು ಕೆಲಸದ ಬೇಸಿಕ್ ಸ್ಯಾಲರಿ ಇಪ್ಪತ್ತೈದು ಸಾವಿರಗಳು ಮಾತ್ರ. ನನ್ನ ಸಂಬಳ ಎಲ್ಲ ಸಾಲಗಾರರಿಗೆ ಹೋಗ್ತಾ ಇತ್ತು, ಬೇರೆ ಏನಕ್ಕೂ ಉಳಿತಾ ಇರಲಿಲ್ಲ. ಹಾಗಾಗಿ ನಾನು ಬೇರೆ ಹೆಚ್ಚಾಗಿ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ನನ್ನ ತಾಯಿ ಕೆಲವೊಂದು ಕೆಲಸಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಕೆಲವು ಮನೆಗಳಿಗೆ ಬೆಳಗ್ಗೆ ಒಂದು ಐದು ಆರು ಗಂಟೆಗೆ ಮನೆ ಕೆಲಸದವರಾಗಿ ಹೋಗ್ತಾ ಇದ್ರು. ಬೆಂಗಳೂರು ಫ್ರೇಜರ್ ಟೌನಲ್ಲಿ jesus calls prayer tower ಪಕ್ಕದಲ್ಲೇ ಇದ್ದಂಥ ಆ ಒಂದು ಅಪಾರ್ಟ್ಮೆಂಟ್ನಲ್ಲಿ, ಅದೇ ಅಪಾರ್ಟ್ಮೆಂಟಲ್ಲಿ ನಾನು ಐದು ಕಾರ್ಗಳನ್ನು ವಾಶ್ ಮಾಡ್ತಾ ಇದ್ದೆ. ಇದು ಹೀಗೆ ಒಂದು ಮೂರ್ನಾಲ್ಕು ತಿಂಗಳುಗಳು ನಡೀತು. ಆಮೇಲೆ ನಾನು ಕೆಲಸ ಮಾಡಿದ್ದನ್ನು ನೋಡಿ ದೇವರು ನನ್ನ ಮ್ಯಾನೇಜರ್ ಬಾಸ್ ಸಂಗಡ ಮಾತಾಡಿದರು. ನನಗೆ ಅದೇ ವರ್ಷದಲ್ಲಿ ಮತ್ತೊಂದು ಸಂಬಳ ಹೆಚ್ಚಳ ಉಂಟಾಯಿತು. ನಾನು ಸೀನಿಯರ್ ಮ್ಯಾನೇಜರ್ ಆಗಿ ಪ್ರಮೋಟ್ ಆದೆ. ಅಲ್ಲಿಂದ ಪುನಃ ನಾನು ಡೈರೆಕ್ಟರ್ ಫಾರ್ ಪಾರ್ಟ್ನರ್ಶಿಪ್ ಆದೆ. ಆಗ bangalore prayer ಟವರ್ನ ಅವರು ಕೆಡವಿ ಹೊಸ ಒಂದು ಬಿಲ್ಡಿಂಗ್ನ ನಿರ್ಮಾಣ ಮಾಡ್ತಾ ಇದ್ರು. ಹಾಗೆ ನಾನು prayer ಮಾಡಿದ ಒಂದು ಹೊಸ prayer ಟವರ್ಗೆ ಹೋದಾಗ ಪ್ರಾರ್ಥನಾ ವೀರರು ನನ್ನನ್ನು ಕೊಡುವಂತೆ ಉತ್ಸಾಹಪಡಿಸಿದ್ರು ಆ prayer ಟವರಿಗಾಗಿ. ಅದು ಪ್ರಾರಂಭವಾದಂಥ ದಿವಸದಲ್ಲೇ bangalore ಬಿಲ್ಡಿಂಗ್ ಫಂಡ್ಗೋಸ್ಕರ ನಾನು ಆ ಒಂದು bangalore ಬಿಲ್ಡಿಂಗ್ ಫಂಡ್ಗೆ ಕೊಟ್ಟಂತ ಮೊದಲ ವ್ಯಕ್ತಿಗಳಲ್ಲಿ ಒಬ್ಬನು ಆಗಿದ್ದೇನೆ. ಯಾಕೆಂದರೆ ನಾನು ಆ ಒಂದು prayer ಟವರಿಗೆ ಬಂದಾಗ ಅಲ್ಲಿ ಒಂದು ವಾಕ್ಯವನ್ನು ಓದಿದೆ, ನೀವು ದೇವರ ಮನೆಯನ್ನು ಕಟ್ಟುವುದಾದರೆ ದೇವರು ನಿಮಗೆ ಒಂದು ಮನೆಯನ್ನು ಕಟ್ಟಿಕೊಡುವನು ಎಂಬುದಾಗಿ. ಅದು ಹೇಗಿತ್ತಂದ್ರೆ ದೇವರು ನೇರವಾಗಿ ನನ್ನ ಜೊತೆನೆ ಮಾತಾಡ್ದಂಗೆ ಇತ್ತು. ಆದ್ದರಿಂದ ನಾನು ಹಾಗೆ ಆ bangalore ಬಿಲ್ಡಿಂಗ್ ಫಂಡ್ಗೆ ಕೊಡ್ತಾ ಬಂದೆ. ಆ ವರ್ಷಾಂತರದಲ್ಲಿ ನಾನು ಅದು ಪ್ರಾರಂಭವಾದಂಥ ದಿನದಿಂದ ಅದು ಮುಗಿಯೋವರೆಗೂ ಕೂಡ ನಾನು ಅದನ್ನು ಕೊಡ್ತಲೇ ಬಂದೆ. ಪ್ರತಿ ತಿಂಗಳು ತಪ್ಪತಲೇ ಕೊಟ್ಟೆ. ನನಗೆ ಸಂಬಳ ಬಂದ ತಕ್ಷಣ ನಾನು ಮೊದಲು ಮಾಡುವಂಥ ಒಂದು ಕಾರ್ಯ, ಅದರಿಂದ ಯಾವುದೇ ಹಣ ತೆಗೆದಲೆ ನಾನು ಯಂಗ್ ಪಾರ್ಟ್ನರ್ಗೆ ಕೊಡ್ತಾ ಇದ್ದೆ, ನಾನು ಆ ಬಿಲ್ಡಿಂಗ್ ಫಂಡ್ಗೆ ಕೊಡ್ತಾ ಇದ್ದೆ. ಅದಾದಮೇಲೆ ನಾನು ಸಾಲಗಾರರಿಗೆ ಕೊಡ್ತಾ ಇದ್ದೆ. ಅದಾದಮೇಲೆ ನಾನು ನನ್ನ ಬಾಡಿಗೆ ಕೊಡೋದು, ನನ್ನ ರೇಷನ್ ತಗೊಳ್ಳೋದು, ಹಾಗೆ ಮಿಕ್ಕ ಅಗತ್ಯಗಳಿಗಾಗಿ ನನ್ನ ಸಂಬಳನ ಉಪಯೋಗಿಸ್ತಾ ಇದ್ದೆ. ಹಾಗೆ ನಾನು ಹೊಂದಿದಂಥ ಆಶೀರ್ವಾದಗಳು ಬಹಳ ಹೆಚ್ಚು. ಹೇಗೆಂದರೆ ನಾನು ಕೆಲಸ ಮಾಡಲಿಕ್ಕೆ ಆರಂಭಿಸಿದಾಗ ನನ್ನ ಸಂಬಳ ಇಪ್ಪತ್ತೈದು ಸಾವಿರ. ನನ್ನ ಲೆಕ್ಕಾಚಾರದ ಪ್ರಕಾರ ಮೂವತ್ತೆರಡು ಲಕ್ಷ ಸಾಲನ ತೀರಿಸ್ಬೇಕಂದ್ರೆ ಅದು ಸುಮಾರು ಎಂಟು ವರ್ಷಗಳನ್ನು ತಗೊಳ್ಳುತ್ತೆ ಆ ಮೂವತ್ತೆರಡು ಲಕ್ಷ ಸಾಲ ತೀರಿಸೋದಕ್ಕೆ. ಆದರೆ ದೇವರ ಕೃಪೆಯಿಂದ ನಾನು ಈ ಒಂದು ದೊಡ್ಡ ಮೂವತ್ತೆರಡು ಲಕ್ಷದ ಸಾಲದಿಂದ ಮೂರುವರೆ ವರ್ಷದ ಒಳಗೆ ಹೊರಬಂದೆ. ಅದು ಅರ್ಧ, ನಾನು ಲೆಕ್ಕಾಚಾರ ಮಾಡಿದ್ದಕ್ಕಿಂತ ಅರ್ಧದ ಒಳಗೇನೆ. ಯಾಕಂದರೆ bangalore ಬಿಲ್ಡಿಂಗ್ ಫಂಡ್ಗೆ ಕೊಟ್ಟ ನಂತರ ಲಕ್ಕಿಂದ ಇಲ್ಲ ದೇವರ ಕೃಪೆ ಆಶೀರ್ವಾದದಿಂದ ದುಬೈನಲ್ಲಿ ಒಂದು ಹಳೆಯ ಇಂಗ್ಲಿಷ್ ಪತ್ರಿಕೆಯಲ್ಲಿ ಕೆಲಸದ ಒಂದು ಅವಕಾಶ ನನಗೆ ಸಿಕ್ತು. ಅವರ ಒಂದು ಹೆಡ್ ಆಗಿ ಹಾಗೆ director for partnership and sponsorship ಆಗಿ ನಾನು ಇದ್ದ ಕಂಪನಿಯಿಂದ ಆ ಒಂದು ಕಂಪನಿಗೆ ನಾನು ಹೋದೆ. ದುಬೈನಲ್ಲಿ ನಾನು ಒಂದು ವರ್ಷ ಇದ್ದೆ. ಆ ಒಂದು ವರ್ಷದ ಒಳಗೆ ನನ್ನ ಎಲ್ಲ ಸಾಲಗಳನ್ನು ನನಗೆ ತೀರಿಸಲಿಕ್ಕೆ ಆಯಿತು. ನಾನು ನನ್ನ ಸಾಲಗಳನ್ನೆಲ್ಲ ತೀರಿಸಿದ ತಕ್ಷಣ ನಾನು ನನ್ನ ಕೆಲಸವನ್ನು ಪ್ರಾರಂಭಿಸಿದಂಥ ಅದೇ ಕಂಪನಿಯ ಬಾಸಿಂದ ನನಗೆ ಒಂದು ಕಾಲ್ ಬಂತು. ನಾನು bangalore ಗೆ ಬಂದು ಮತ್ತೆ ಅವರ ಜೊತೆ ಕೆಲಸ ಮಾಡುವಂಥ ರೀತಿಯಲ್ಲಿ ಅವರು ಕರೆದ್ರು. ಹಾಗೆ ನಾನು ಹೊಂದಿದಂಥ ಆಶೀರ್ವಾದಗಳು, ಆ ಒಂದು ದೇವರು ನನ್ನ ಮೇಲೆ ಸುರಿಸಿದಂಥ ಒಂದು ಆಶೀರ್ವಾದಗಳು ಈ jesus calls ಮೂಲಕ, ಪ್ರಾರ್ಥನಾ ವೀರರ ಮೂಲಕ, ಆ ಯಂಗ್ ಪಾರ್ಟ್ನರ್ ಮೂಲಕ, ಹಾಗೆ bangalore ಬಿಲ್ಡಿಂಗ್ ಫಂಡ್ ಮೂಲಕ ತುಂಬಾನೇ ಆಶ್ಚರ್ಯವಾಗಿದೆ. ಹೀಗೆ ಆಗುತ್ತೆ ಅಂತ ನಾನು ಯಾವತ್ತೂ ನಿರೀಕ್ಷಿಸಲೇ ಇಲ್ಲ. ಯಾಕೆಂದರೆ ಒಂದು ಕಾಲದಲ್ಲಿ ನಾನು ನನ್ನ ತಾಯಿಯ ಜೊತೆ ನನ್ನ ಜೀವಿತವನ್ನು ಕೊನೆಗಾಣಿಸಬೇಕು ಅಂತಿದ್ದವನು ಈ ದಿನ ಅದೇ ಬಿಲ್ಡಿಂಗ್ನಲ್ಲಿ, ಆ bangalore prayer ಟವರ್ ಆ ಬಿಲ್ಡಿಂಗ್ನಲ್ಲಿ ದಾನಿಗಳ ಹೆಸರುಗಳಲ್ಲಿ ನನ್ನ ಹೆಸರು ಕೂಡ ಕೆತ್ತಲ್ಪಟ್ಟಿದೆ. ಆ ಒಂದು prayer ಟವರ್ನಲ್ಲಿ ನಾನು ಪ್ರಾರಂಭಿಸಿದಂಥ, ನಾನು ಪ್ರಾರ್ಥಿಸಿದಂಥ prayer ಟವರ್, ಆ ಒಂದು ಹಳೆ ಕಟ್ಟಡ ಹೋಗಿ ಈಗ ಹೊಸ ಕಟ್ಟಡ ಬಂದಿದೆ. ಆ ಒಂದು ಹೊಸ ಕಟ್ಟಡದಲ್ಲಿ jesus calls ಸೇವೆಗೆ bangalore ಬಿಲ್ಡಿಂಗ್ ಫಂಡ್ಗಾಗಿ ಕೊಟ್ಟ ದಾನಿಗಳ ಹೆಸರುಗಳಲ್ಲಿ ನನ್ನ ಹೆಸರು ಕೂಡ ಕೆತ್ತಲ್ಪಟ್ಟಿದೆ. ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಯೆಹೋವನ ಮೇಲೆ ಭರವಸೆ ಬಿಡು, ನೀನ್ ದೇವರ ಅದ್ಭುತಗಳನ್ನು ಕಾಣುವಿ. Thank you.